Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Hi hello friends, ನಾವಿವತ್ತು ಶಿಕಾರಿಪುರದಿಂದ ಹೊರಗಡೆ ಎಲ್ಲಿಗಾರು ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಅಂಜನಾಪುರ ಡ್ಯಾಮ್ ಅಂತ ಹೇಳಿ, ಅದು ಶಿಕಾರಿಪುರದಿಂದ ತುಂಬ ನಿಯರಲ್ಲಿದೆ. ನಾವು ಹೊರಟಾಗ ಮಳೆ ಕೂಡ ಕಮ್ಮಿ ಇತ್ತು, ಹಾಗಾಗಿ ಹೋಗಿ ಬರೋಣ ಬಾ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಬಿಸಿಲು ಕೂಡ ಇತ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ತುಂಬ ನಿಯರಲ್ಲಿ ಇರುವಂಥ ಪ್ಲೇಸ್ ಇದು. ಸೊ ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ಸಲ್ಲಿ ಎಲ್ಲಿರೋದು, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಪ್ರತಿಯೊಂದನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ನಮ್ಮ ಶಿವಮೊಗ್ಗದಲ್ಲಿ ನಾವು ವೀಕೆಂಡ್ ಟ್ರಿಪ್ ಅಂತ ಪ್ಲ್ಯಾನ್ ಮಾಡೋದಾದರೆ ಬರೀ ಲಯನ್ ಸಫಾರಿ, ಸಕ್ಕರೆ ಬೈಲು, ಅದು ಬಿಟ್ಟರೆ ಜೋಗ, ಸಾಗರ, ಹೀಗೆ ನಾವು ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ಬಟ್ ಈ ಪ್ಲೇಸ್ನ ಮಸ್ಟ್ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿದೆ ಆಟ ಆಡೋಕ್ಕೆ. ಹಾಗೆ ಹೋಗ್ತಾ ದಾರಿಲಿ ನಮಗೆ ವಿಂಡ್ ಮಿಲ್ ಕೂಡ ಕಾಣಿಸುತ್ತೆ. ಅಂಜನಾಪುರ ಡ್ಯಾಮ್ ಇರೋದು ನಮ್ಮ ಶಿಕಾರಿಪುರದಿಂದ ಶಿವಮೊಗ್ಗ ಹೋಗೋ ರೋಡ್ ಮಧ್ಯದಲ್ಲೇ ಸಿಗುತ್ತೆ. ಶಿಕಾರಿಪುರದಿಂದ ಜಸ್ಟ್ ನೀವು 10 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ರೈಟ್ಗೆ 5 ಕಿಲೋಮೀಟರ್ಸ್ ಒಳಗಡೆ ಹೋಗಬೇಕು. ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಮೇನ್ ರೋಡಲ್ಲೇ ಅಂಜನಾಪುರ ಡ್ಯಾಮಿಗೆ ಹೋಗುವಂಥ ದಾರಿ ಅಂತ ಹೇಳಿ. ಅಲ್ಲಿಂದ ಒಳಗಡೆ ನೀವು 5 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ರೆ ಸಾಕು, ನಮಗೆ ಅಂಜನಾಪುರ ಡ್ಯಾಮ್ ಸಿಗುತ್ತೆ. ಸೊ ಬನ್ನಿ ಹೋಗೋಣ, ಹೇಗಿದೆ ಅಂತ ನೋಡೋಣ.
ಇಲ್ಲಿಂದ 5 ಕಿಲೋಮೀಟರ್ಸ್ ಅಂತ ಬೋರ್ಡ್ ಇದೆ. ರೋಡು ಡುಮ್ಕು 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 ಇದೆ. ಅಯ್ಯಪ್ಪ. ಸೊ ಇದೆ ಅಂಜನಾಪುರ ಹೋಗೋ ದಾರಿ. ಅಲ್ಲಿ ಪಾರ್ಕ್ ಎಲ್ಲ ಇದೆ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ ಏನಿದೆ ಅಂತ. ಫಾರ್ the first time ಹೋಗ್ತಾ ಇರೋದು. ನೋಡಿ, ಸಣ್ಣಕ್ಕೆ ಮಳೆ ಬರ್ತಾ ಇದೆ, ಮಳೆಲ್ಲ ಹೋಗ್ತಾ ಇದೀವಿ. ಗೊತ್ತಿಲ್ಲ ಅಲ್ಲಿ ಹೆಂಗಿದೆ ವೆದರ್ ಅಂತ ಹೇಳಿ. ಹೊರಟಾಗ ಒಂಚೂರು ಬಿಸಿಲಿತ್ತು, ಈಗ ಒಂಚೂರು ಮಳೆ ಬರೋ ಥರಕ್ಕಾಗ್ತಾ ಇದೆ. ನೋಡೋಣ ಬನ್ನಿ. ಸೊ ಫೈನಲಿ ಬಂದ್ವಿ ಅಂಜನಾಪುರ ಡ್ಯಾಮ್ಗೆ. ಸೊ ಈ ಕಡೆ ಪಾರ್ಕ್ ಕೂಡ ಇದೆ. ಇಲ್ಲಿ ನೋಡಿ, ಓ ತುಂಬ ಜನ ಇದ್ದಾರೆ.
ಅಮ್ಮ, ನೀರಲ್ಲಿ ಇಳ್ತಾರೆ ನೋಡು. ನಾನು ಇಲ್ಲಿನ ನೀರಲ್ಲಿ
ನೀರಲ್ಲೆಲ್ಲ ಇಳಿಯಕ್ಕಿಲ್ಲ.
ಇಲ್ಲಿ ಇಳಿತಾರೆ ನೋಡು.
ಓ, ಸಿಕ್ಕಾಪಟ್ಟೆ ನೀರಿದೆ. ಇದೇ ನೋಡಿ ಅಂಜನಾಪುರ ಡ್ಯಾಮ್. ಈ ಕಡೆ ನೋಡಿ ಹಳ್ಳಿ ಜನ ಬಟ್ಟೆ ಒಗಿತಾ ಇದ್ದಾರೆ. ಇದೆಲ್ಲ ನೋಡೋದು ಸಿಗೋದು ಭಾರಿ ಕಮ್ಮಿ. ಈ ಕಡೆ ಬಾಕಂದ. ಇಲ್ಲಿ ನೀರಿಗೆ ಇಳಿಬೋದು, ಬಟ್ ಡೀಪ್ ಇದೆ ಏನೋ ಅಂತ ಗೊತ್ತಿಲ್ಲ. ಇಲ್ಲಿ ಈ ಥರ ಇದೆ.
ಅವ್ರು ಈಗಲೇ ಹೇಳ್ತಾ ಇದ್ದಾರೆ ಇಳಿಬೇಡ ಅಂತ. ಬರ್ರಿ ಕೆಳಗೆ. ಇಲ್ಲೇ ಇರ್ತೀವಿ.
ಬಿಸಿ ಆಯ್ತಾ ಇದ್ದಲ್ಲಿ.
ಇಷ್ಟೇ.
ಮಮ್ಮ, ಬಿಸಿ ಆಯ್ತಾ ಇದ್ದಲ್ಲಿ.
ಹೆದ್ರಿಕೆ. ಓ, ನೀರ್ ಕಂಡ್ರೆ ಇವಳು ಹೋಗ್ತಾಳೆ ಅಂತ.
ಮಮ್ಮ, ಬಿಸಿ ಆಯ್ತಾ ಇದ್ದಲ್ಲಿ.
ಚೆನ್ನಾಗಿದೆ.
ಮಮ್ಮ, ಇದ್ರಲ್ಲಿ ಬಿಸಿ.
ಫಿಶ್ ಎಲ್ಲ ಇರುತ್ತೆ ಕಂದ.
ಎಲ್ಲಿ?
ಒಳಗಿರುತ್ತೆ, ಆ ಕಡೆ ಮಿಡ್ಲಲ್ಲಿ ಇರುತ್ತೆ, ಇಲ್ಲೆಲ್ಲ ಇರಲ್ಲ.
ಬೆತ್ತ ಬೆತ್ತಲ್ಲ.
ಚೆನ್ನಾಗಿದೆ ಅಲ್ಲ? ಬಿಸಿಲಿದೆ ಒಂಚೂರು, ವೆದರ್ ಕೂಡ.
ಅಮ್ಮ, ಬತ್ತ ಬತ್ತ.
ಇಲ್ಲಿ ಬೋಟಿಂಗ್ ಕೂಡ ಇದೆ, ಅಂದರೆ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಾರೆ. ಸುಮಾರು ದೂರದ ತನಕ ತೆಪ್ಪದಲ್ಲಿ ಹೋಗಿ ಬರ್ಬೋದು. ಚಾರ್ಜಸ್ ಎಲ್ಲ ನಮ್ಗೆ ಕೇಳಲಿಲ್ಲ, ಅಂದರೆ ಲೇಟ್ ಆಗುತ್ತೆ ಮತ್ತು ಅಲ್ಲಿ ಪಾರ್ಕ್ ಬೇರೆ ನೋಡೋದಿತ್ತು ಅಂತ ಹೇಳಿ. ಸೊ ಹಾಗೆ ಬಂದ್ವಿ. ಕೇಳಿ ನೋಡಬೇಕಂದ್ರೆ ಅಲ್ಲಿ ಅವರೇ ಕೂಗ್ತಾ ಇರ್ತಾರೆ, ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತೀವಿ ಬನ್ನಿ, ಬೋಟಿಂಗ್ ಮಾಡೋರು ಯಾರಿದ್ರೆ ಬನ್ನಿ ಅಂತ ಹೇಳಿ ಅಲ್ಲಿ ಕೂಗ್ತಾ ಇರ್ತಾರೆ. ಸೊ ಅವ್ರಿಗೆ ಕೇಳ್ಕೊಬೋದು ಎಷ್ಟು ತೊಗೊತಾರೆ ಏನು ಅಂತ ಹೇಳಿ ಕೇಳ್ಕೊಂಡು ಬೇಕಾದ್ರೆ ಹೋಗ್ಬೋದು. ಸುಮಾರು ದೂರ ಕರ್ಕೊಂಡು ಹೋಗ್ತೀವಿ ಅಂತೇನೋ ಹೇಳ್ತಾ ಇದ್ರು ಅವರು. ನೋಡಿ ಇಲ್ಲಿ ಅವ್ರು ರೆಡಿ ಮಾಡ್ಕೊತಾ ಇದ್ದಾರೆ ಕರ್ಕೊಂಡು ಹೋಗೋಕ್ಕೆ. ಒಂದು ರೌಂಡ್ ಹೊಡ್ಸಿ ಕರ್ಕೊಂಬರ್ತಾರೆ. ಸೊ ಇದೇ ಡ್ಯಾಮು. ಇಲ್ಲೇ ನೋಡ್ತಾ ಇದ್ದಾರಲ್ಲ, ಇಲ್ಲಿಂದ ಇದು ನೀರು ಸ್ಟಾಕ್ ಆಗಿರೋದು. ಅಂದರೆ ಈಗ ಮಳೆ ನೀರು ಏನು ಬಂದಿತ್ತಲ್ಲ, ಆ ನೀರಷ್ಟೇ ಇಲ್ಲಿ ಸ್ಟಾಕೇಜ್ ಆಗಿರುವಂಥದ್ದು. ಅಂದರೆ ಅಲ್ಲಿ ಹೋಗಿದ್ದಾರೆ ನೋಡೋಕ್ಕೆ, ಅಲ್ಲಿ ಕೆಳಗಿಳಿದು ಹೋಗ್ಬೋದು. ನಾನು ತೋರಿಸ್ತೀನಿ ಆಮೇಲೆ ಹೆಂಗೆ ಹೋಗೋದು ಅಂತ ಹೇಳಿ. ಇಲ್ಲೇನು ಈ ಕಡೆ ಇಲ್ಲಿ ಗೇಟ್ಗಳು ಕಾಣಿಸ್ತಾ ಇದೆಯಲ್ಲ, ಇದು ತುಂಬ್ತಿದ್ದಂಗೆ ಆ ಕಡೆ ನೀರು ಫುಲ್ ತುಂಬ್ತಿದ್ದಂಗೆ, ಡ್ಯಾಮಲ್ಲಿ ತುಂಬ್ತಿದ್ದಂಗೆ ನೀರನ್ನ ಹೊರಗಡೆ ಬಿಡ್ತಾರೆ. ಅಂದರೆ ಇಲ್ಲಿ ಏನು ಗೇಟ್ಗಳು ಕಾಣಿಸ್ತಾ ಇದೆಯಲ್ಲ, ಆ ಗೇಟನ್ನು ಓಪನ್ ಮಾಡಿ ಬಿಡ್ತಾರೆ ನೀರನ್ನು. ಸುಮಾರಷ್ಟು ಗೇಟ್ ಇದೆ ಇಲ್ಲಿ, ನೋಡ್ತಾ ಇದ್ದೀರಾ ನೀವು, ಸುಮಾರಷ್ಟು ಗೇಟ್ಗಳು ಕಾಣಿಸ್ತಾ ಇದೆ. ಅಲ್ಲಿಂದ ನೀರು ಹೊರಗೆ ಬಿಡ್ತಾರೆ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಕೆಳಗಡೆ ಎಲ್ಲ ಇಳ್ದಿದ್ದಾರೆ ಸುಮಾರಷ್ಟು ಜನ ಎಲ್ಲ. ಅಲ್ಲಿ ಆರಾಮಾಗಿ ಓಡಾಡ್ಬೋದು ಕೆಳಗಡೆ ನಿಂತಿರೋ ನೀರಲ್ಲಿ. ತೋರಿಸ್ತೀನಿ, ಅಲ್ಲಿ ಹೋಗ್ತೀವಿ ಆಮೇಲೆ ಎಲ್ಲಿ ಹೋಗೋದು ಹೇಗೆ ಅಂತ ಹೇಳಿ. ನೋಡಿ ಅಲ್ಲೂ ಎಷ್ಟು ಚಂದ ನೀರು ನಿಂತಿದೆ, ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಸಮ ನೀರು ತಟಸ್ಥವಾಗಿ ನಿಂತಿದೆ, ಒಂಚೂರು ಅಲ್ಲಾಡ್ತಾ ಇಲ್ಲ ನೀರು. ಕೆಳಗಡೆ ಸುಮಾರು ಜನ ಹೋಗಿದ್ದಾರೆ. ಆಮೇಲೆ ಆ ಕಡೆನೂ ಅಷ್ಟೇ, ಆ ಕಡೆನೂ ಒಂದು ರೋಡ್ ಇದೆ, ಅಲ್ಲಿಂದನೂ ಸುಮಾರು ಜನ ಬಂದಿದ್ದಾರೆ ನೋಡಲಿಕ್ಕೆ ಆ ಕಡೆ ಎಲ್ಲ. ಇಲ್ಲೇನು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ವೀಕೆಂಡ್ ಆಗಿರೋದ್ರಿಂದ.
ಎಲ್ಲಿ ತನಕ ಬೇಕಾದ್ರೆ ನಡ್ಕೊಂಡು ಹೋಗ್ಬೋದು, ಆಳ ಅಂತೂ ಇಲ್ಲ. ಆದರೆ ಡ್ಯಾಮ್ ತುಂಬಿದ್ಮೇಲೆ ಈ ಕಡೆಲ್ಲ ಬಿಡೋದು ಇಲ್ಲ. ಸೊ ಈಗೇನು ಕಮ್ಮಿ ಇದೆ ಅಲ್ಲ ನೀರು, ಹಾಗಾಗಿ ಬಿಡ್ತಾರೆ. ಈ ಟೈಮಲ್ಲಿ ಬರ್ಬೋದಷ್ಟೆ. ಅಲ್ಲಿ ಡ್ಯಾಮ್ ಆ ಕಡೆ ತುಂಬಿ ಓಪನ್ ಮಾಡಿದ್ರು, ಗೇಟ್ ಓಪನ್ ಮಾಡಿದ್ರು ಅಂತಂದರೆ ಈ ಕಡೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಮೇಯ್ನಾಗಿ ಏನಂತಂದರೆ ಇಲ್ಲಿ ಊಟ ಸಿಗಲ್ಲ. ಅಂದರೆ ಇಲ್ಲಿ ಫ್ರೈಡ್ ರೈಸಿಂದ ಏನೋ ಶಾಪ್ ಇದೆ ಅಷ್ಟು ಬಿಟ್ಟರೆ ಇನ್ನೇನು ಊಟ ಸಿಗಲ್ಲ. ಇಲ್ಲಿಗೆ ಬರ್ತೀವಿ ಅಂತ ಪ್ಲ್ಯಾನ್ ಮಾಡೋರು, ಬೆಳಗ್ಗೆ ಬರ್ತೀವಿ ಅಂತಂದರೆ ಪ್ಲ್ಯಾನ್ ಮಾಡೋರು ಊಟಕ್ಕೆ ಅಂತಂದರೆ ಹೊರಗಡೆ ಹೋಗ್ಬೇಕು, ಇಲ್ಲ ಅಂತಂದರೆ ಊಟ ಮನೆಯಲ್ಲೇ ಕಟ್ಟಿಸ್ಕೊಂಡು.
ಸುಮಾರಷ್ಟು ಜನ ವಿಸಿಟ್ ಮಾಡಿದ್ದಾರೆ. ಇದೇನು ನೋಡ್ತಾ ಇದ್ದೀರಲ್ಲ, ಇದು ಅಂಜನಾಪುರ ಉದ್ಯಾನವನ ಅಂತ ಹೇಳಿ ಡ್ಯಾಮ್ ಆಪೋಸಿಟ್ಟೇ ಇರುವಂಥದ್ದು. ಇಲ್ಲಿಗೆ ಎಂಟ್ರಿ ಫೀಸ್ ಅಂತ ಹೇಳಿ ಏನೂ ಇಲ್ಲ, ಆದರೆ ಟೈಮಿಂಗ್ಸ್ ಇದೆ. ಬೆಳಗ್ಗೆ 10:30ರಿಂದ ಸಂಜೆ 5:30 ತನಕ ಮಾತ್ರ. ಹಾಗೆ ಪ್ರತಿ ಬುಧವಾರ ಇದು ರಜಾ ಇರುತ್ತೆ, ಕ್ಲೋಸ್ಡ್ ಇರುತ್ತೆ, ಓಪನ್ ಇರೋದಿಲ್ಲ. ಸೊ ಬರೋದಾದರೆ ನೀವುಗಳು ಶನಿವಾರ ಭಾನುವಾರ ಅಂತ ವೀಕೆಂಡಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಬರ್ಬೋದು. ಬನ್ನಿ, ಒಳಗಡೆ ಪಾರ್ಕ್ ಹೇಗಿದೆ, ಏನೇನಿದೆ ಅಂತೆಲ್ಲ ತೋರಿಸ್ತೀನಿ ನಿಮಗೆ.
ಒಳಗಡೆ ಇದು ಈಸೂರಿನ ಕತೆನ ಇಲ್ಲಿ ಇದು ಮಾಡಿದ್ದಾರೆ. ಈಸೂರಿನ ಆ್ಯಕ್ಚುಲಿ ನಾಟಕ ಮಾಡಿದ್ವಿ, ಇಲ್ಲಿ ಪೂರ್ತಿ ಅದೇ ಇದೆ ಕತೆ. ಓ, ಖುಷಿ ಆಯಿತು ಬಂದಂಗೆ.
ಓಯ್, ಏನ್ ಮಾಡ್ತೀಯ ಬಾಬಾ?
ಅದು ಇದು ಕಂದ ಗೊಂಬೆ ಮಾಡಿರೋದದು.
ಬೊಮ್ಮೆನಾ?
ಈಸೂರಲ್ಲಿ 5 ಜನಕ್ಕೆ ನೇಣು ಹಾಕ್ತಾರಲ್ಲ, ಆ ರೀತಿ ಒಂದು ಸೀನ್ ತಗೊಂಡಿದ್ದಾರೆ. ಚೆನ್ನಾಗಿದೆ. ಇದು ಫಸ್ಟ್ ಎಂಟ್ರೆನ್ಸಲ್ಲೇ ಇದೆ, ಮುಂದೆ ಬನ್ನಿ, ಇನ್ನೂ ಸುಮಾರಷ್ಟಿದೆ.
ಕನಕ ತಗೋ ಒಂಚೂರು ಕನಕ.
ನೋಡಿ, ನಿಜವಾದ ಮನುಷ್ಯ ನಿಂತಂಗೆ ಕಾಣ್ತಾರೆ ಎಲ್ಲ. ಇಲ್ಲಿ ನೋಡಿ, ಇದನ್ನ ಮಾಡಿದ್ದಾರೆ ಅಂತಂದರೆ ಕಲೆಗಾರಂಗೆ ಒಂದು ಸಲಾಮ್ ಅಂತ ಅನ್ಬೇಕು.
ಕರು ಹೆಂಗೈತೆ ನೋಡಿ.
ಇದನ್ನು ಮಾಡಿದಂಥ ಕಲೆಗಾರಂಗೆ ಹ್ಯಾಟ್ಸ್ ಆಫ್. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಳ್ಳಿ ಸೊಗಡನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಆಶ್ಚರ್ಯ ಆಗಿದೆ ಅಂದರೆ ಇದೆ, ಎಷ್ಟೊಂದು ಜನದ್ದೆಲ್ಲ ಗೊಂಬೆ ಥರ ಹಿಂಗೆ ಮಾಡಿ, ಅದು ಒಬ್ರೊಬ್ರು ಒಂದೊಂದು ಥರ ಇದ್ದಾರೆ, ಯಾರು ಕೂಡ ಸೇಮ್ ಇಲ್ಲ. ಆಶ್ಚರ್ಯ ಆಯ್ತಪ್ಪ ನೋಡಿ ಹೆಂಗೆ ಮಾಡಿರ್ಬೋದು ಇದನ್ನೆಲ್ಲ ಅಂತ. ಸುಮಾರು ವರ್ಷ ಬೇಕಾಗಿರುತ್ತೆ ಅವ್ರಿಗೆ ಇವೆಲ್ಲ ಮಾಡೋಕ್ಕೆ, ಡಿಸೈನ್ ಮಾಡಲಿಕ್ಕೆ. ನೋಡಿ ಅಲ್ಲಿ ತನಕ ಇದೆ ಡೊಳ್ಳು ಕುಣಿತ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಡೊಳ್ಳು ಕುಣಿತ ಫೇಮಸ್ ನೋಡಿ, ಅದನ್ನು ಮಾಡಿದ್ದಾರೆ. ಆಮೇಲೆ ಶಿವಮೊಗ್ಗದಲ್ಲೆಲ್ಲ ಲೇಡೀಸ್ ಟೀಮ್ ಕೂಡ ಇದೆ ಡೊಳ್ಳು ಕುಣಿತ. ಸಿಂಗಾಪುರು ತುಂಬಾ ಹೊರಗಿನ ಕಂಟ್ರಿಗಳಿಗೆಲ್ಲ ಹೋಗಿ ಬಂದಿದ್ದಾರೆ. ಹಳ್ಳಿ ಕಡೆ ಗದ್ದೆ ನಾಟಿ ಮಾಡೋದು, ಉಳುಮೆ ಮಾಡೋದು ಪ್ರತಿಯೊಂದು ಕೂಡ ತೋರಿಸಿದ್ದಾರೆ. ನಿಜವಾದ ಹಸುಗಳೇ ಮೇಯ್ತಾ ಇದ್ದಾವೇನೋ ಅನ್ಬೇಕು, ಹಂಗೆ ಕಾಣಿಸುತ್ತೆ.
ಹಾಯ್ ಬಚ್ಚಿ, ಹಾಯ್ ಹಾಯ್.
ಈ ಡಿಸೈನ್ ಎಲ್ಲ ಮಾಡಿರೋರಿಗೆ ಒಂದು ಹ್ಯಾಟ್ಸಪ್, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಅನ್ನಿಸ್ತು ನೋಡಿ. ಇಲ್ಲೊಂದು ಮಾಡಿದ್ದಾರೆ, ನಿಜ ಇದು ಶಾಕ್ ಆಗುವಂಥದ್ದು ನೋಡಿ. ಅಲ್ಲಿ ತನಕನೂ ಕೂಡ ಮಾಡಿದ್ದಾರೆ, ಎಲ್ಲದೂ ಕೂಡ ಗೊಂಬೆನೇ ಇದು. ರೈತ ಚಳುವಳಿ ಇದನ್ನು ಮಾಡಿದ್ದಾರೆ, ರೈತ ಚಳುವಳಿ ಹೇಗಾಗಿತ್ತು ಅನ್ನೋದನ್ನ ಮಾಡಿದ್ದಾರೆ. ಇಲ್ಲಿ ಸುಮಾರು ಜನ ಇದ್ದಾರೆ, ಫೋಟೋಸ್ ಎಲ್ಲ ತಗೊತಾ ಇದ್ದಾರೆ. ಇಷ್ಟೊಂದು ಹೆಂಗೆ ಮಾಡಿದ್ದಾರೆ ಅಂತ ಆಶ್ಚರ್ಯ ಆಗುತ್ತಪ್ಪ ನೋಡಿದ್ರೆ. ನೋಡಿ, ನಿಜವಾದ ಜನನೇ ನಿಂತಿದ್ದಾರೇನೋ ಅನಿಸುತ್ತೆ, ಅಷ್ಟು ಮಾಡಿದ್ದಾರೆ ದೇವರೇ. ನಾಟಿ ಮಾಡೋದು ಹಳ್ಳಿ ಕಡೆಗೆ, ನಮ್ಮ ಮಲೆನಾಡು ಕಡೆ ಹಿಂಗೆ ಸೀರೆ ಹಿಂಗೆ ಕಟ್ಕೊಂಡು ನಾಟಿ ಮಾಡೋದು. ಕುರಿ ಮೇಯಿಸ್ತಾ ಇರೋದು ನೋಡಿ, ಕುರಿ ಕಾಯೋ ಹುಡುಗ ಇದ್ದಾನೆ, ಒಂದು ಹೆಂಗಸು ಇದೆ, ಕುರಿ ಕಾಯಿಸ್ತಾ ಇರೋದು ಮಾಡಿದ್ದಾರೆ. ನಾಯಿ ಕೂಡ ಇದೆ ನೋಡಿ, ನಿಜವಾದಂತ ಅನಿಸುತ್ತೆ ನಾಯಿ ನೋಡಿದ್ರೆ. ಆ್ಯಕ್ಚುಲಿ ಅದು ಗೊಂಬೆ. ಜನಪದ ಪ್ರಾಕಾರಗಳನ್ನ ಸುಮಾರಷ್ಟು ಮಾಡಿದ್ದಾರೆ ಇಲ್ಲಿ ನೋಡಿ. ಹಲಗೆ ಹೊಡೆಯೋದು, ಇದನ್ನು ಎಲ್ಲಿ ನೋಡಿರ್ತೀರ ಅಂತಂದರೆ, ಹುಟ್ಟಿದರೆ ಈ ಕನ್ನಡ ನಾಡಲ್ಲಿ ಹುಟ್ಟಬೇಕು ಆ ಹಾಡಲ್ಲಿ ಇದೆಲ್ಲ ಇದೆ ಹಲಗೆ ಹೊಡೆಯೋದು. ಈ ಕಡೆ ಎಲ್ಲ ಜಾಸ್ತಿ ಇದೆಲ್ಲ.
ತಾಳಮದ್ದಲೆ ವಾಲಗ. ಇಲ್ಲಿ ಊಟ ಮಾಡೋಕ್ಕೂ ಕೂಡ ಜಾಗ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಇಲ್ಲಿ ಮಾಡೋದು ಬೇಡ, ಎಲ್ಲ ಗಲೀಜು ಮಾಡ್ತಾರೆ ಅಂತ ಹೇಳಿ ನೀಟಾಗಿ ಕೂತು ಊಟ ಮಾಡಿ ಹೋಗುವಂಗೆ ಪ್ಲೇಸ್ ಮಾಡಿದ್ದಾರೆ. ಆ ಕಡೆ ಸೈಡ್ ಮಕ್ಕಳದು ಆಟ ಆಡೋದು ಕೂಡ ಇದೆ. ಬನ್ನಿ ಅಲ್ಲಿ ಹೋಗೋಣ. ಇಲ್ಲಿ ನೋಡಿ, ಪೋಸ್ ಕೊಡ್ತಾಳೆ ಅಂದರೆ ಸಿಕ್ಕಾಪಟ್ಟೆ ಪೋಸು. ನೋಡಿ ಸ್ಟೈಲ್ ನೋಡಿ, ಸ್ಟೈಲ್ ಸ್ಟೈಲ್ ನೋಡಿ ಸ್ಟೈಲ್. ಮಕ್ಕಳಿಗೆ ಆಟ ಆಡೋದಕ್ಕೆ ಜೋಕಾಲಿ ಜೋಕಾಲಿ ಇಲ್ಲ, ಏನೋ ಒಂದು ನಾಲ್ಕು ಆಟ ಸಾಮಾನು ಇಟ್ಟಿದ್ದಾರೆ. ಕೆಲವೊಂದಷ್ಟೆಲ್ಲ ಮುರಿದೋಗಿದೆ, ಕೆಲವೊಂದಷ್ಟೆಲ್ಲ ಹೋಗಿದೆ. ಇದೊಂಚೂರು ಚೆನ್ನಾಗಿ ಮಾಡಿದ್ರೆ ಮಕ್ಕಳಿಗೆ ಆಟ ಆಡೋಕ್ಕೆಲ್ಲ ಚೆನ್ನಾಗಾಗುತ್ತೆ. ಅವ್ರ ಪಪ್ಪ ಅವಳಿಗೆ ಆಡಿಸ್ತಾ ಇದ್ದಾರೆ. ಇಷ್ಟೇ ಇರೋದಿಲ್ಲ, ಏನೂ ಇಲ್ಲ. ಮತ್ತೆ ಆಟ ಆಡಿಸೋದು ಮಕ್ಕಳಿಗೆ. ಜೋಕಾಲಿ ಇತ್ತು ಅನಿಸುತ್ತೆ, ಹೋಗಿದೆ ಅದು. ನೋಡೋದಂತೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಒಂದ್ಸತಿ ವಿಸಿಟ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಹೀಗಿತ್ತು ಪಾರ್ಕ್ ಆ್ಯಂಡ್ ಚೆನ್ನಾಗಿತ್ತು. ಒಂದ್ಸತಿ ವೀಕೆಂಡಲ್ಲಿ ವಿಸಿಟ್ ಮಾಡೋದಕ್ಕೆ ಶಿವಮೊಗ್ಗದವ್ರಿಗೆ ತುಂಬಾ ಚೆನ್ನಾಗಿದೆ. ಸೊ ಫೈನಲಿ ಇಲ್ಲಿಂದ ನಾವು ಹೊರಟ್ವಿ. ಮಳೆ ಬರೋಕ್ಕೆ ಶುರು ಆಯಿತು ಅಂತ ಹೇಳಿ 3 ಗಂಟೆ ಆಯಿತು, ಇನ್ನು ಊಟ ಆಗಿಲ್ಲ. ಸೊ ಊಟ ಮಾಡಿ.